ಇತಿಹಾಸದಲ್ಲೇ ಹೊಸ ಮೈಲುಗಲ್ಲು ಬರೆದ ಬಂಗಾರಪೇಟೆ ಪುರಸಭೆ ಶಾಸಕ ಎಸ್ ಎನ್ ನಾರಾಯಣಸ್ವಾಮಿಯ ಅಭಿಪ್ರಾಯ. ಪುರಸಭೆ ಮುಂಭಾಗ ಹಮ್ಮಿಕೊಂಡಿದ್ದ ಸ್ವಯಂಚಾಲಿತ ಕಸ ವಿಲೇವಾರಿ ಮಾಡುವ ವಾಹನಗಳಿಗೆ ಚಾಲನೆ ನೀಡಿ ಮಾತನಾಡಿದ ರಾಜ್ಯ ನಗರ ಮೂಲಸೌಕರ್ಯ ಹಾಗೂ ಹಣಕಾಸು ನಿಗಮ ಮಂಡಳಿ ಅಧ್ಯಕ್ಷ ಎಸ್ ಎನ್ ನಾರಾಯಣಸ್ವಾಮಿ, ಪುರಸಭೆಯ ಎಲ್ಲಾ ಸದಸ್ಯರು, ಮಾಜಿ ಅಧ್ಯಕ್ಷರು ಎಲ್ಲರೂ ಒಟ್ಟಾಗಿ ಸೇರಿ ಮೊದಲಿಗೆ ಇಡೀ ಕೋಲಾರ ಜಿಲ್ಲೆಯಲ್ಲಿಯೇ ಶುದ್ಧವಾದ ನಗರ, ಅಭಿವೃದ್ಧಿ ನಗರ ಬಂಗಾರಪೇಟೆಯನ್ನ ತೆಗೆದುಕೊಂಡಿದ್ದು, ಅದರೊಟ್ಟಿಗೆ ಕಸ ಸಂಗ್ರಹ ಮಾಡುವ ಘಟಕವನ್ನ ಜಿಲ್ಲೆಯಲ್ಲಿಯೇ ಮೊದಲು ಮಾಡಿರುವುದು ಇಲ್ಲೇ. ಇಂದು ಇದಕ್ಕೂ ಮೇಲ್ಪಟ್ಟಂತೆ ಕೋಲಾರ ಜಿಲ್ಲೆಯಲ್ಲಿ ಮೊದಲ ಬಾರಿಗೆ ಸ್ವಯಂ ಚಾಲಿತ ಕಸವನ್ನ ತುಂಬಿಸಿಕೊಳ್ಳುವ ವಾಹನ, ಕಡಿಮೆ ಕೆಲಸಗಾರರನ್ನ ಹೊಂದಿ ಟ್ರ್ಯಾಕ್ಟರ್ಗಳಿಗೆ ಕಸ ತುಂಬಿಸುವ ಜೆಸಿಬಿ ವಾಹನ ಮತ್ತು ಮನೆ ಮನೆ ಮುಂದೆ ಕಸ ತುಂಬಿಸಿಕೊಳ್ಳುವ ಸುಮಾರು 6 ವಾಹನಗಳನ್ನು ಪುರಸಭೆಯಿಂದ ಸುಮಾರು 2 ಕೋಟಿ ವೆಚ್ಚದಲ್ಲಿ ಖರೀದಿಸಿ ನಗರದ ಸ್ವಚ್ಛತೆ ಹಾಗೂ ಹೆಚ್ಚಿನ ಅಭಿವೃದ್ಧಿಗೆ ಇಂದು ಜನರ ಸೇವೆಗೆ ನೀಡುತ್ತಿದ್ದೇವೆ. ಇವೆಲ್ಲ ಕೂಡ ನಮ್ಮ ಸದಸ್ಯರ ಮುತುವರ್ಜಿ ಹಾಗೂ ನಗರವನ್ನು ಸ್ವಚ್ಛವಾಗಿ ಇಡಲು ಅವರ ಕಾಳಜಿ. ಕೋಲಾರ ಜಿಲ್ಲೆಯಲ್ಲಿಯೇ ಬಹುಶಃ ಹೆಗ್ಗಳಿಕೆಗೆ ನಮ್ಮ ಬಂಗಾರಪೇಟೆ ಪುರಸಭೆ ಸೇರುತ್ತದೆ. ಇನ್ನು 2 ತಿಂಗಳುಗಳ ಒಳಗೆ ಪುರಸಭೆ ಅಧ್ಯಕ್ಷರ ಆಯ್ಕೆ ಕಾರ್ಯವೂ ಮಾಡುತ್ತೇವೆ. ಹಾಗೆಯೇ ನಗರ ಮೂಲಸೌಕರ್ಯ ಅಭಿವೃದ್ಧಿ ಮತ್ತು ಹಣಕಾಸು ನಿಗಮದ ವತಿಯಿಂದ ಇಂದು ನಗರವನ್ನು ಸುಂದರ ಹಾಗೂ ಮಾದರಿ ನಗರವನ್ನಾಗಿ ಮಾಡಲು ತೀರ್ಮಾನಿಸಿದ್ದು, ಈಗಾಗಲೇ ಕ್ರಿಯಾ ಯೋಜನೆಯನ್ನ ಸಿದ್ಧಪಡಿಸಿದ್ದು, ನವನಗರ ಅಭಿವೃದ್ಧಿಪಡಿಸಲು ನನ್ನೊಟ್ಟಿಗೆ ನಾನು ಮಾಡುವ ಒಳ್ಳೆಯ ಕೆಲಸಗಳಿಗೆ ಬೆನ್ನೆಲುಬಾಗಿ ನಿಂತಿರುವ ಎಲ್ಲರಿಗೂ ಧನ್ಯವಾದಗಳು ತಿಳಿಸುತ್ತೇನೆ. ಈ ಸಂದರ್ಭದಲ್ಲಿ ಮಾಜಿ ಪುರಸಭಾ ಅಧ್ಯಕ್ಷ ಶಂಶುದ್ದೀನ್ ಬಾಬು, ಮಾಜಿ ಪುರಸಭೆ ಅಧ್ಯಕ್ಷೆ ಪ್ರಜಾನಾ ಸುಹೇಲ್, ಮಾಜಿ ಅಧ್ಯಕ್ಷ ಗಂಗಮ್ಮ ಗಂಗಮ್ಮಯ್ಯ, ಪುರಸಭಾ ಮುಖ್ಯ ಅಧಿಕಾರಿ ಸತ್ಯನಾರಾಯಣ, ಪರಿಸರ ಅಭಿಯಂತರು ಮಹೇಶ್, ಗೋವಿಂದರಾಜಲು, ಎಲ್ಲ ಪುರಸಭಾ ಸದಸ್ಯರು ಮತ್ತು ಪೌರ ನೌಕರರು ಉಪಸ್ಥಿತರಿದ್ದರು. ಕ್ಷಣ ಕ್ಷಣದ ಸುದ್ದಿಗಾಗಿ ನೋಡ್ತಾ ಇರಿ SS news Kannada.
ಸದಸ್ಯರ ಮುತುವರ್ಜಿ, ಅವರಿಗಿರ್ತಕ್ಕಂಥ ಈ ನಗರದ ಬಗ್ಗೆ ಕಾಳಜಿ, ನಗರವನ್ನು ಸ್ವಚ್ಛವಾಗಿಟ್ಟು ಮಾದರಿಯನ್ನಾಗಿ ಮಾಡಬೇಕು ಅಂತ ಒಂದು ಅಭಿಲಾಷೆಯೊಂದಿಗೆ ಒಂದು ಮಹತ್ತರ ಹೆಜ್ಜೆಯನ್ನು ಬಹುಶಃ ಜಿಲ್ಲೆಯಲ್ಲಿ ಮೊದಲ ಬಾರಿ ಮಾಡತಕ್ಕಂಥ ಹೆಗ್ಗಳಿಕೆ ಬಂಗಾರಪೇಟೆಯ ಪುರಸಭೆಗೆ ಸೇರ್ತದೆ. ಇಂಥ ಉತ್ತಮ ವ್ಯವಸ್ಥೆಯನ್ನು ಮಾಡಿದ್ದೇವೆ. ಇನ್ನೇನು ಕೇವಲ 1-2 ತಿಂಗಳಲ್ಲಿ ಅಧ್ಯಕ್ಷರನ್ನು ಕೂಡ ಆಯ್ಕೆ ಮಾಡುವಂಥ ಕಾರ್ಯವನ್ನು ಮಾಡಿ ಇವತ್ತು ನಾವು ಏನು KWSಸಿಯಿಂದ ನಗರವನ್ನು ಸುಂದರ ಮಾದರಿ ಮಾಡಲಿಕ್ಕೆ ಕ್ರಿಯಾಯೋಜನೆ ತಯಾರು ಮಾಡ್ತಾ ಇದ್ದೀವಿ. ಆ ಯೋಜನೆ ಜೊತೆಗೆ ಹೊಸ ಬಂಗಾರಪೇಟೆಯನ್ನು ನಿರ್ಮಾಣ ಮಾಡಲಿಕ್ಕೆ, ಅಭಿವೃದ್ಧಿಪಡಿಸಲಿಕ್ಕೆ ಎಲ್ಲರ ಒಂದು ಸಹಕಾರ ಅಗತ್ಯ ಅಂತ ನಾನು ಭಾವಿಸ್ತಾ, ಈ ಎಲ್ಲ ಸದಸ್ಯರು ಕೂಡ ನನ್ನೊಟ್ಟಿಗೆ ಸೇರಿಕೊಂಡು ನನಗೆ ಬೆನ್ನೆಲುಬಾಗಿ ನಿಂತು ನಾನು ಮಾಡ್ತಕ್ಕಂಥ ಒಳ್ಳೆಯ ಕೆಲಸಗಳಿಗೆ ಒಮ್ಮತವಾಗಿ ಎಲ್ಲರೂ ಪ್ರೋತ್ಸಾಹ ಕೊಟ್ಟಿದ್ದಾರೆ. ಕೆಲವು ಹಿಂದೆ ಇದ್ದಂಥ ಮುಖ್ಯಾಧಿಕಾರಿಗಳು ಕೆಲವು ನಮ್ಮ ಸದಸ್ಯರ ಕೆಲಸಗಳನ್ನು ಮಾಡದೆ ತೊಂದರೆ ಆಗಿದ್ದರಿಂದ ಇವತ್ತು ಹೊಸದಾಗಿ ಸತ್ಯನಾರಾಯಣವರನ್ನು ನಮ್ಮೆಲ್ಲ ಹಿರಿಯರ ಒಪ್ಪಿಗೆ ಮೇರೆಗೆ ಇವತ್ತು ಇಲ್ಲಿಗೆ ಹಾಕೊಂಡು ಬಂದಿದ್ದೇವೆ. ನನಗೆ ನಂಬಿಕೆ ಇದೆ, ಬಹುಶಃ ಈ ಮುಖ್ಯಾಧಿಕಾರಿ ಈ ನಗರವನ್ನು ಅಭಿವೃದ್ಧಿ ಮಾಡೋದರಲ್ಲಿ ಜೊತೆಗೆ ನಮ್ಮ ಪಕ್ಷಾತೀತವಾಗಿ ಎಲ್ಲ ಸದಸ್ಯರನ್ನು ಕೂಡ ವಿಶ್ವಾಸಕ್ಕೆ ತಗೊಂಡು ಅವರ ಕೆಲಸಗಳನ್ನು ಮಾಡಿಕೊಡ್ತಾ ಈ ಪುರಸಭೆಯನ್ನು ಮಾದರಿಯನ್ನಾಗಿ ಮಾಡಬೇಕು ಅಂತೇಳಿ ಈ ಸಂದರ್ಭದಲ್ಲಿ ಹೇಳೋದಕ್ಕೆ ಇಚ್ಛೆ ಪಡ್ತೇನೆ.